ವೀರ ಕನ್ನಡಿಗರಿಗೆಲ್ಲ ನಮಸ್ಕಾರಗಳು. ಕೃಷಿ ಅಂದರೆ ಖುಷಿ ಪಡ್ತಕ್ಕಂಥ ಅನೇಕ ರೈತರನ್ನು ನೋಡಿದ್ದೀವಿ. ಕೃಷಿ ಅಂದರೆ ಸಾಕಪ್ಪ ಈ ಕೃಷಿ ಅಂತ ಬೇಸರ ಪಟ್ಕೊಂಡಂಥ ಅನೇಕ ಕೃಷಿಕರನ್ನು ನಾವು ನೋಡಿದ್ದೀವಿ. ಇಂದಿನ ಯುವಕರಂತೂ ಕೃಷಿ ಕಡೆ ಗಮನನೇ ಹರಿಸ್ತಾ ಇಲ್ಲ. ಆದರೆ ನಮ್ಮೊಂದಿಗೆ ಇವತ್ತು ಕೃಷಿಯಲ್ಲೇ ಖುಷಿಯನ್ನು ಕಂಡವರು, ಕೈ ಕೆಸರು ಮಾಡಿಕೊಂಡು ಮೊಸರು ಉಂಡವರು, ಆಳಾಗಿ ದುಡಿದು ಅರಸನಾಗಿ ಮೆರೆದವರು ನಮ್ಮೊಟ್ಟಿಗಿದ್ದಾರೆ. ಅವರು ಮತ್ತಾರೂ ಅಲ್ಲ, ಶ್ರವಣಬೆಳಗೊಳ ಹೋಬಳಿಯ ಬೆಕ್ಕ ಗ್ರಾಮದ ಪ್ರಗತಿಪರ ರೈತರಾದಂತಹ ಶ್ರೀಯುತ್ ರಾಘಣ್ಣರವರು. ಅವರು ಅವರ ಉದ್ದೇಶ ಈ ಕೃಷಿಯಿಂದ ಏನನ್ನು ಬಯಸ್ತಾರೆ ಹಾಗೂ ಯುವಜನತೆ ಬಗ್ಗೆ ಏನು ಹೇಳ್ತಾರೆ ಹಾಗೂ ಕೃಷಿ ಮಾಡೋದಾದರೆ ಹೇಗೆಲ್ಲ ಮಾಡಬೇಕು ಮತ್ತು ಅತಿ ಕಡಿಮೆ ಖರ್ಚಿನಲ್ಲಿ ಹೇಗೆ ತಮ್ಮ ಜಮೀನುಗಳ ನಿರ್ವಹಣೆಯನ್ನು ಮಾಡಬೇಕು ಅಂತ ಅವರಿಂದನೇ ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ, ರೈತರ ರಾಯಭಾರಿ ಚಾನಲ್ಗೆ ತಮಗೆ ಹೃತ್ಪೂರ್ವಕ ಸ್ವಾಗತ.
ನಮಸ್ಕಾರ ಬಿ ಸರ್ ಅವರು. ಏಕೆಂದರೆ ಇದೊಂದು ರೈತರ ಕಾಳಜಿ ಇಟ್ಕೊಂಡು ಏನೇನೋ ಚಾನಲ್ಸ್ ಮಾಡ್ತಾರೆ. ರೈತರ ಒಂದನ್ನು ಒಳನಾಟನ ಹಿಡ್ದು ಮಿಡಿತ ಅಂತ ಹೇಳ್ತಾರಲ್ಲ, ರೈತರ ಮಿಡಿತ, ಅದನ್ನು ಹೇಳೋಂಥ ಕೆಲಸ ನೀವು ಮಾಡ್ತಾಯಿದ್ದೀರಾ.
ಹಾಂ
ಇವತ್ತು ರೈತರ ಉದ್ದೇಶ ಎಲ್ಲರಿಗೂ ಸಾಫ್ಟ್ವೇರು ಹಾರ್ಡ್ವೇರ್ ಅನ್ನೋದೇ ಬೇಕಾಗಿದೆ ಇವತ್ತು.
ಹಾಂ
ಇವತ್ತು ಯಾರ್ದು ಹಾರ್ಡ್ ವರ್ಕ್ ಅನ್ನೋದೇನು ಬೇಕಿಲ್ಲ.
ಬೇಕಿಲ್ಲ.
ಯೋಗ ಜನ ಅನ್ಕೊಂಡಿದ್ದಾರೆ ನನಗೆ ಯೋಗ ಬರುತ್ತೆ ಅಂತ.
ಹಾಂ
ಯೋಗ ಬರೋದು ನೀವು ಕೃಷಿಯಿಂದ ಯೋಗ ಬರುತ್ತೆ ಹೊರತು ನೀವು ಯೋಗ ಮಾಡೋದ್ರಿಂದ ಯೋಗ ಬರೋಲ್ಲ.
ಹಾಂ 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 ಹಾಂ
ಜನ ಏನು ನಾನು ಯೋಗ ವ್ಯಾಯಾಮ ಮಾಡಿದ್ರೆ ಯೋಗ ಬರುತ್ತೆ ಅಂತ ಅಂದಿದ್ದಾರೆ.
ಹಾಂ
ಎಷ್ಟೋ ಜನ ನಮ್ಮ ಶರೀರನ ಎಷ್ಟೋ ಜನ ನಮ್ಮ ಶರೀರನ ಸುಮ್ಮನೆ ವೇಸ್ಟ್ ಮಾಡ್ಕೋತಾ ಇದ್ದೀವಿ. ನಮ್ಮ ಶ್ರಮ, ನಮ್ಮ ಟೈಮು ಎಲ್ಲ ಅದನ್ನು ಒಂದಿಷ್ಟು ಪ್ರಕೃತಿಗೆ ಮೀಸಲಿಟ್ಟರೆ ಖಂಡಿತ ಪ್ರಕೃತಿನೂ ಉಳಿಯುತ್ತೆ, ನಾವು ಉಳಿತೀವಿ.
ಹಾಂ ಪ್ರಕೃತಿ ಸೇವೆ ಆಗಬೇಕು ನಮ್ಮ ಶೆ
ಪ್ರಕೃತಿ ಸೇವೆ ಬೇಕು. ನಾವು ಭಗವಂತನ ಯಾವಾಗ ನಾವು ಪ್ರಕೃತಿಲಿ ಕಾಣ್ತೀವೋ, ನಾವು ಇವತ್ತು ಏನಾಗಿದೆ, ಇವತ್ತು ದೇವಸ್ಥಾನಕ್ಕೆ ನುಗ್ಗಿ ಇವತ್ತು ದೇವಸ್ಥಾನನ ಕಲ್ಮಶ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಅದ್ರ ಬದಲು ನಾವು ಪ್ರಕೃತಿ ಗಿಡ ಬೆಳೆಸಿ ಇವತ್ತು ನಾವು ಪಾರ್ಕ್ ಈಗ ವನ ವನದ ರೂಪದಲ್ಲಿ ಭಗವಂತನ ಕಾಣೋದನ್ನು ನಾವು ಬಯಸ್ತಾ ಇದ್ದೀವಿ. ಏಕೆಂದರೆ ಒಂದೊಂದು ಗಿಡದಲ್ಲೂ ಒಂದು ಭಗವಂತನ ಕಾಣೋ ಅಂತ ಇದೆ. ಏಕೆಂದರೆ ಅದನ್ನ ಗಿಡಗಳನ್ನ ಮುಂದೆ ತೋರಿಸ್ತೀನಿ, ಆ ಗಿಡಗಳನ್ನ ನೋಡಿ. ಏಕೆಂದರೆ ದೇವ್ರನ್ನ ನೀವು ದೇವ್ರನ್ನ ಹೋಗಿ ದೇವಸ್ಥಾನದಲ್ಲೇ ನೋಡಬೇಕು ಅಂತ ಇಲ್ಲ, ಅದೇ ರೂಪದಲ್ಲಿ ಮರಗಳ ವನದ ರೂಪದಲ್ಲಿ ನಾವು ಗಿಡಗಳನ್ನ ನೋಡಿ ಪರಿಚಯಿಸ್ಕೊಳ್ಳೋಣ. ನಾವು ಇವತ್ತು ನೋಡಿ, ಇವತ್ತು ಮಾರ್ಚು ಏಪ್ರಿಲ್ ಅಂದರೆ ಜನವರಿ ಬಂದಿದೆ, ಫೆಬ್ರವರಿ ಬರ್ತಾ ಇದೆ.
ಹಾಂ
ಆದರೂ ಕೂಡ ಇವತ್ತು ನನ್ನ ಅಂತರ್ಜಲ ಎಷ್ಟರಲ್ಲಿದೆ? ಮೂರು ಅಡಿಲಿದೆ. ಯಾವತ್ತು
ವೀಕ್ಷಕರೇ ಗಮನಿಸ್ಬೋದಿಲ್ಲಿ, ಅವರು ತಮ್ಮ ತೋಟದ ನಿರ್ವಹಣೆಗಾಗಿ ಒಂದು ಅಚ್ಚುಕಟ್ಟಾದಂಥ ಬಾವಿಯನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಗಮನಿಸ್ಬೋದು, ಒಂದು ಮೂರು ಅಡಿ ಅಷ್ಟೇ ನೆಲದಿಂದ ಈ ನೀರಿರೋದು. ಇವನ್ ಬೇಸಿಗೆಯಲ್ಲಿ ಸಹಿತ ಇವರ ಈ ಬಾವಿ ಯಾವುದೇ ಕಾರಣಕ್ಕೂ ಬತ್ತಲ್ಲ. ಇಲ್ಲಿ ಗಮನಿಸ್ಬೋದು, ಸುತ್ತಲೂ ತುಂಬ ಉತ್ಕೃಷ್ಟ ಮಟ್ಟದಲ್ಲಿ ಇವರ ತೋಟದ ನಿರ್ವಹಣೆಯಾಗಿದೆ. ಸುಮಾರು ನಲವತ್ತೈದು ವರ್ಷಗಳಿಗಿಂತ ಹೆಚ್ಚಿನ ಈ ತೆಂಗಿನ ಮರಗಳು ಇಲ್ಲಿ ತುಂಬ ಫಲವತ್ತಾಗಿ ನಿಂತಿವೆ. ಇದಕ್ಕೆಲ್ಲ ಕಾರಣ ಅವರ ಒಂದು ಈ ಕೃಷಿಯ ಮೇಲಿನಿರ್ತಕ್ಕಂತಹ ಆಸಕ್ತಿ. ಬಂಧುಗಳೇ, ಅವರು ಕೃಷಿಯಲ್ಲಿ, ಈ ಕೃಷಿ ಚಟುವಟಿಕೆಯಲ್ಲಿ ಈ ಖರ್ಚು ಮಾಡೋದು ತುಂಬ ಕಡಿಮೆ ಮಾಡಿಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಅವರು ಅತ್ಯಂತ ಲಾಭದ ಒಂದು ಸ್ಥಿತಿಯಲ್ಲಿದ್ದಾರೆ. ಅವರು ಲಾಭ ಅನ್ನೋದಕ್ಕಿಂತ ಅವರು ತಮ್ಮನ್ನು ತಾವು ಕೃಷಿಗೆ ತುಂಬ ಮೀಸಲಾಗಿ ಇಟ್ಕೊಂಡಿದ್ದಾರೆ. ಯಾವತ್ತು ಈ ಭೂತಾಯಿಯ ಸೇವೆಯನ್ನು ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಅದರ ಜೊತೆಗೆ ಈ ಸಮಾಜಕ್ಕೆ ಒಂದು ಉತ್ಕೃಷ್ಟ ಮಟ್ಟದ ಆರ್ಗ್ಯಾನಿಕ್ ಸಾವಯವ ಆಹಾರವನ್ನು ಒದಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಸಂಕಲ್ಪ ಇದೆ. ಸೊ ಹೀಗಾಗಿ ಅವರು ಯಾವತ್ತೂ ಸಹಿತ ಹೇಗಾದರೂ ಮಾಡಿ ಜನರಿಗೆ ಒಂದು ಒಳ್ಳೆಯ ಆಹಾರವನ್ನು, ಒಳ್ಳೆಯ ಪದಾರ್ಥವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ತಮ್ಮ ಕಾಯಕವನ್ನು ಮುಂದುವರಿಸಿದ್ದಾರೆ. ಇಲ್ಲಿ ನಾಲ್ಕು ವನಗಳನ್ನು ಅವರು ನಿರ್ಮಿಸಿದ್ದಾರೆ. ಇದರೆಲ್ಲ ಮಾಹಿತಿಯನ್ನು ಅವರಿಂದನೇ ಕೇಳಿ ಪಡೆಯೋಣ. ಅವಸಾನದ ಅಂಚಿನಲ್ಲಿರ್ತಕ್ಕಂತಹ ಅನೇಕ ಗಿಡ ಮರಗಳನ್ನು ಸಹಿತ ಅವರು ಇಲ್ಲಿ ಬೇರೆ ಬೇರೆ ದೇಶದ ಭಾಗಗಳಿಗೆ ತೆರಳಿ ಅಲ್ಲಿಂದ ಅವುಗಳನ್ನು ತಂದು ಇಲ್ಲಿ ತಮ್ಮ ತೋಟದಲ್ಲಿ ಅವುಗಳನ್ನು ಪೋಷಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಅವರ ಈ ಒಂದು ವನಗಳಿಗೆ ಭೇಟಿ ನೀಡೋಣ. ಸರ್, ಇದು ಯಾವ್ಯಾವ ವನಗಳನ್ನು ಮಾಡಿದ್ದೀರಾ?
ನಾವು ಈ <clears throat> ವನ ಅಂತಂದರೆ ಹನ್ನೆರಡು ರಾಶಿ ಗಿಡ,
ಹನ್ನೆರಡು ರಾಶಿ ಗಿಡ,
ಒಂಬತ್ತು ನವಗ್ರಹ ಗಿಡ, ಒಂಬತ್ತು ವನ, ಇಪ್ಪತ್ತೇಳು ನಕ್ಷತ್ರ ಗಿಡಗಳು, ಹಾಗೂ ಕೇವಲ ಜ್ಞಾನ ಪಡೆದಿರೋಂಥ ಒಂದು ಇತಿಹಾಸ ಇರೋಂಥ ಜೈನ ತೀರ್ಥಂಕರದ ಇಪ್ಪತ್ನಾಲ್ಕು ತೀರ್ಥಂಕರದ ಗಿಡಗಳನ್ನ ಬೆಳೆಸಿದ್ದೀನಿ.
ನವಗ್ರಹ ಗಿಡಗಳು ಒಂಬತ್ತು, ಅದೊಂದು ವನ. ಹಾ, ನಕ್ಷತ್ರ ಗಿಡಗಳು ಹ್ಮ್ ಹ್ಮ್
ಹಾಗೂ ಅಳಿವಿನಂಚಿನಲ್ಲಿ ಅಂದರೆ ನಶಿಸಿ ಹೋಗ್ತಾ ಇರೋ ಗಿಡಗಳು, ಈಗ ರಾವಣ ಸೀತೆನ ಮರದ ಕೆಳಗಡೆ ಕೂರಿಸ್ತಾನೆ, ಹಾಗೂ ಓರೋಜಲಂ ಅಂಥದ್ದು.
ಹಾಂ ಹಾಂ ಹ್ಮ್ ಹ್ಮ್
ಅಂದರೆ ಇನ್ನು ಮುಂದೆನೇ ಪೀಳಿಗೆಗೆ ಈಗ ಹಾಗೆ ಹಿಂದೆ ಸ್ಮಾರಕಗಳನ್ನ ನಶಿಸಿ ಹೋಗಿರೋದನ್ನ ಉಳಿಸ್ತಾ ಇದ್ರು, ಆ ಥರ ಈಗ ನಾವು ಕೂಡ ಈಗ ನಶಿಸಿ ಹೋಗೋಂಥ ಗಿಡಗಳನ್ನ ಉಳಿಸ್ಕೊಳ್ಳೋಂಥ ಕೃಷಿ ಜೊತೆಗೆ ಇದನ್ನು ಉಳಿಸ್ಕೊಳ್ಳೋಂಥ ಕೆಲಸ ಮಾಡಿದ್ದೀವಿ.
ಹ್ಮ್ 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 ಉಳಿಸ್ಕೊಳ್ಳೋದು.
ಅಂದರೆ ಎರಡೂ ಒಂದು ಅನುಕೂಲ ಆಗುತ್ತೆ. ಒಂದು ಕೃಷಿಗೂ ಆ ಎಲೆಗಳು ಆ ಬಳಕೆನೂ ನಮಗೆ ಯೂಸ್ ಆಗುತ್ತೆ ತೆಂಗಿನ ಇದಕ್ಕೆ.
ಈ ಹಾಂ ಹಾಂ
ಹಾಗಾಗಿ ನನಗೆ ಏನೂ ತೊಂದರೆ ಅಂತ ಅನಿಸಿಲ್ಲ. ಶುದ್ಧವಾದ ಗಾಳಿ, ಏನಾದರೂ ಅನಿವಾರ್ಯತೆ ಏನಾದರೂ ಕಾಯಿಲೆ ಬಂದಾಗ ನಾವು ಆ ಗಿಡಮೂಲಿಕೆಯಿಂದ ನಾವು ಔಷಧಿಗಳು ಮಾಡ್ಕೊಳ್ಳೋಂಥದ್ದು ಇಂಥದನ್ನೆಲ್ಲ ನಾವು ಮಾಡೋದ್ರಿಂದ ವನಗಳು ತುಂಬ ಅನುಕೂಲ ಆಗಿದೆ. ನಾವು ಭಗವಂತನ ವನದ ಮೂಲಕ ಕಾಣ್ತಾ ಇದ್ದೀವಿ. ಅಂದರೆ ಈಗ ನೀವು ಹೇಳಿ ಪ್ರತಿಯೊಂದು ಇದರಲ್ಲೂ ಕೂಡ ನೋಡಿ, ನಾವು ಟ್ರಂಚ್ ಹೊಡೆದು ಸೋಗೆಗಳ್ನ ಬಿದ್ದು ಸೋಗೆಗಳ್ನೆಲ್ಲ ಇಲ್ಲೇ ಹಾಕಿದ್ದೀವಿ, ಇಲ್ಲೇ ಹಾಕಿದ್ದೀವಿ ನೋಡಿ.
ಇಲ್ಲೇ ಹಾಕಿದ್ದೀರ.
ಎಷ್ಟೋ ಜನ ನೋಡಿ, ಇದು ನಮ್ಮ ನೈಸರ್ಗಿಕವಾಗೇ ಬರುತ್ತಿದ್ದು. ಇದು ಬೆಕ್ಕಿನ ಬುಂಡೆ ಅಂತ.
ಹಾಂ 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 ಇದು ಯಾವುದಕ್ಕೆ ಬಳಸ್ತಾರೆ ಸರ್ ಇದು?
ಇದು ಮಂಡಿ ನೋವಿಗೆ, ಮಂಡಿ ನೋವಿಗೆ ಅದ್ಭುತವಾದ ಗಿಡ.
ಮಂಡಿ ನೋವಿಗೆ. ಹಾಂ,
ಅದನ್ನು ನಾವು ದೋಸೆ ಜೊತೆ ಮಾಡ್ಕೊಂಡು ತಿನ್ನೋದ್ರಿಂದ
ಅಲ್ಲ, ಅದನ್ನು ಹೆಂಗೆ ತಿನ್ನೋದು ಪ ರೀತಿ ಹೆಂಗೆ ಅದು?
ಅದನ್ನೇ ನಾವು ಈ ಇದನ್ನು ಇದು ಹೋಲ್ ಇದನ್ನು ನಾವು ದೋಸೆ ಬಳ್ಳಿ ಕಟ್ ಮಾಡಿ ದೋಸೆ ಜೊತೆ ರುಬ್ಬ ಹಾಕೋಬೇಕು.
ಹಾಂ, ಬಳ್ಳಿ ದೋಸೆಗೆ ಹಿಟ್ಟಿಗೆ ಅದನ್ನು ರುಬ್ಬಾಕಿ.
ಇದನ್ನು ನಾವು ಈ ಬಳ್ಳಿನ ದೋಸೆಗೆ ರುಬ್ಬಿ ತಗೊಳ್ಳೋದ್ರಿಂದ ನಮಗೆ ಮಂಡಿ ನೋವನ್ನು ಕಮ್ಮಿ ಮಾಡುತ್ತೆ ಇದು ಬೆಕ್ಕಿನ ಬುಂಡೆ ಅಂತ.
ಹಾಂ ಹಾಂ ಕಡಿಮೆ ಕೈ ಬರಲ್ವ ಅದು?
ಇಲ್ಲ ಇಲ್ಲ ಏನಿಲ್ಲ, ಅಂಟು ಇರುತ್ತೆ, ನಾವು ದೋಸೆನೂ ಕೂಡ ಅಂಟಿದಾಗುತ್ತೆ.
ಹಾಂ ಹಾಂ
ಹಾಗಾಗಿ ಬಿಳಿ ಒಣಗೊನೆ ನೋಡಿ ನೈಸರ್ಗಿಕವಾಗಿ ಎಲ್ಲ ಸಿಗುತ್ತೆ, ನಾವು ಬಳಸ್ಕೋಬೇಕಷ್ಟೇ. ಹ್ಞೂ ಈಗ ನಾವು ಇದು ನೋಡಿ ಉತ್ತರಾಣಿ, ಉತ್ತರಾಣಿ ಕೂಡ ಒಂದು ಅಪಮಾರ್ಗ ಅಂತ ಇದು ಉತ್ತರಾಣಿ.
ಹ್ಞೂ ಹ್ಞೂ ಯಾವುದು ಉತ್ತರಾಣಿ? ಓ, ಇದು ಉತ್ತರಾಣಿ. ಹಾಂ, ಉತ್ತರಾಣಿ ಗಣೇಶನಿಗೆ. ಹಾಂ
ಇದು ಇದ್ರ ಬೇರು ಕೂಡ ಪೈಲ್ಸ್ಗೆಲ್ಲ ನಾವು ಬಳಸ್ಬೋದು.
ಹಾಂ, ಉತ್ತರಾಣಿ ಗಿಡದ ಬೇರನ್ನು.
ಅಂದರೆ ನಾವು ಬ ಅಂದರೆ ಈ ಗಿಡಗಳು ಏನಂದರೆ ಈ ಈ ಇದ್ರ ಬೇರನ್ನು ಕೂಡ ನಾವು ಅರ್ದಿ ಕೆತ್ತಲು ಬಾವಿಗೆಲ್ಲ ಹಚ್ಬೋದು, ಕೆತ್ತಲು ಬಾವಿಗೆ.
ಹ್ಞೂ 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 ಹ್ಞೂ
ಈ ರೀತಿ ಸುಮಾರು
ಹ್ಞೂ
ಸುಮಾರು ಗಿಡಗಳು ಬೇಕಾದಷ್ಟು ನಮಗೆ ಗೊತ್ತೇ ಗೊತ್ತಿಲ್ಲದಂಗೆ ಕಣ್ಣಿಗೆ ಕಾಣ್ತಾ ಇರುತ್ತೆ. ನಾವು ಅದನ್ನು ಗೊತ್ತು ಮಾಡಿಕೊಂಡು ಬಳಸ್ಕೊಳ್ಳೋ ವಿಧಾನ ಇರಬೇಕಷ್ಟೇ. ಈಗ ನೋಡಿ ಇಲ್ಲೇ ಹುಟ್ಟಿದೆ ಬೇಜಿ ಸೊಪ್ಪು ಅಂತ.
ಹ್ಞೂ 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 ಯಾವುದಿದು? ಇದು ಇದು ಹಾಂ, ಇದು ಎಲ್ಲ ಅಲ್ ಆಲ್ಮೋಸ್ಟ್ ಎಲ್ಲ ಕಡೆ ಕಾಣುತ್ತೆ, ಆದರೆ ಗೊತ್ತು ಗೊತ್ತಾಗಲ್ಲ ಜನ.
ಇದೆ ಇದೆ ಇದು ಎಲ್ಲ ಕಡೆ ಇರುತ್ತೆ ನೋಡಿ. ಹಸು ಹಸುಗಳೆಲ್ಲ ಇದನ್ನು ತೊಗೊಂಡ್ರೆ ಉಚ್ಕೊಳ್ತವೆ ತಿಂದಾಗ.
ಹಾಂ ಹಾಂ ಹಾಂ
ನಮಗೆ ಹೊಟ್ಟೆ ಈಗ ಆ್ಯಕ್ಚುಲಿ ಸೊಪ್ಪಿನ ಜೊತೆ ನಾವು ಇದನ್ನು ಬಳಸೋದ್ರಿಂದ ನಮಗೆ ಹೊಟ್ಟೆ ಕ್ಲೀನ್ ಆಗುತ್ತೆ ಸ್ವಲ್ಪ ಪ್ರಮಾಣದಲ್ಲಿ.
ಹಾಂ
ಈಗ ಏನಾಗಿದೆ, ನಾವು ಜನ ಏನಂದರೆ ಏನೋ ಒಂದು ಹೇಳಿದ್ರೆ ಅದು ಪ್ರಮಾಣನೇ ಜಾಸ್ತಿ ಮಾಡಿಬಿಡ್ತಾರೆ.
ಹಾಂ ಅದೇ ಅನಿಸಿ. ಹಾಂ
ಅದು ತಿಳ್ಕೊಂಡು ವಿಚಾರ ಮಾಡಿ ಕೆಲವೊಂದನ್ನು ಮಾಡ್ಕೋಬೇಕು. ನಾವು ಎಲ್ಲನೂ ಅದೇ ರೀತಿ ಅಪ್ಲೈ ಮಾಡ್ಕೊಳಕ್ಕಾಗಲ್ಲ.
ಹಾಂ
ನೀವು ಎಣ್ಣೆ ತೊಗೊಳ್ಳಿ, ಸ್ವಲ್ಪ ಏನಾದ್ರು ಹೊಟ್ಟೆಗೆ ತೊಗೊಳ್ಳಿ ಅಂತಾರೆ, ನೀವು ಅದನ್ನೇ ಒಂದು ಲೀಟ್ರ್ ಕುಡಿಯೋಕ್ಕಾಗಲ್ಲ. ಪ್ರಮಾಣ ಎಷ್ಟು ಬೇಕಷ್ಟನ್ನು ಮಾಡಿಕೊಂಡು ಬಳಸ್ಕೋಬೇಕು.
ಹಾಂ ಹಿತವಾಗಿ ಮಿತವಾಗಿ ಬಳಸಬೇಕು.
ಸುಮ್ಮನೆ ನಾವು ಮಿತ ಬಳಸ್ಕೋಬೇಕು.
ಹಾಂ,
ಈಗ ನೋಡಿ ಇದೆಲ್ಲ ಶಂಖಪುಷ್ಪ, ಇದೆಲ್ಲ ಒಂದ್ಸಲ ಹಾಕಿದ್ರೆ ಇವೆಲ್ಲ ಬೀಜ ಆಗುತ್ತೆ, ಭೂಮಿಗೆ ಹರಡುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಸಿಗುತ್ತೆ, ಉರುಳಿಗೆ ಜಾಸ್ತಿ ಸೇರೋಂಥದ್ದು.
ಶಂಖಪುಷ್ಪ ಈಗ
ಈ ಹೂವನ್ನ ಗ್ರೀನ್ ಟೀ ಥರ ಯೂಸ್ ಮಾಡ್ಕೋಬೋದು.
ಗ್ರ ಹೌದು ಹೌದು ಹೌದು.
ಹಾಗಾಗಿ ನಾವುಗಳು ಇಂಥ ಗಿಡಗಳನ್ನ ನಮ್ಮಲ್ಲೇ ಇರೋಂಥದ್ದನ್ನು ಬಳಸ್ಕೊಳ್ಳೋಂಥ. ಈಗ ಕಕ್ಕೆ ಗಿಡ, ಕಕ್ಕೆ ಗಿಡಗಳೇ ಸಿಗ್ತಾ ಇಲ್ಲ ಒಂದೊಂದ್ಸಲಿ.
ಯಾವುದು ಕಕ್ಕೆ ಗಿಡ?
ಕಾರಬ್ಬಕ್ಕೆ ಕಕ್ಕೆ ಮರ ಇದು, ಕಕ್ಕೆ ಎಲೆ ಇದನ್ನು ಇದ್ರ ಕಾಯಿನ ನಾವು ಬೆಂಕಿ ಹಾಕ ಹೊಗೆ ಹಾಕೋದ್ರಿಂದ ಜಿರಳೆ ಬರಲ್ಲ, ಇಲಿ ಬರಲ್ಲ ಮನೆಗೆ.
ಇದು ಹಾಂ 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 ಅಂದರೆ ಇದು ನೀವು ಬೇರೆ ಕಡೆ ತಂದು ನೆಟ್ಟಿರೋದು ಅಥವಾ?
ತಂದು ನೆಟ್ಟಿರೋದು ಇದು.
ಹಾಂ ಹಾಂ
ಒಂದೊಂದು ಹಾಗೆ ಈಗ ಕೆಲವು ಕೆಲವೆಲ್ಲ ಗಿಡಗಳೇ ಸಿಗ್ತಾ ಇಲ್ಲ, ಕಕ್ಕೆ ಸೊಪ್ಪೆಲ್ಲ ನೋಡಿ.
ಹಾಂ ಹಾಂ
ಯಾವಾಗಲೂ ನೋಡಿ ಪಕ್ಷಿಯಿಂದ ನಾವು ಗಂಧದ ಮರ ದುಡ್ಡು ಕೊಟ್ಟು ನೆಡಕ್ಕೆ ಹೋಗ್ತೀವಿ. ಇದು ಯಾವಾಗಲೂ ಜೊತೆಲಿ ನೋಡಿ ಪಕ್ಷಿ ಇಕ್ಕೆಯಿಂದ ಬಂದಿರೋಂಥದ್ದು, ಜೊತೆಲೇ ಬೆಳೆಯೋಂಥದ್ದು.
ಹಾಂ ಇದು ಪಕ್ಷಿ. ಹ್ಞೂ ಹ್ಞೂ
ಹ್ಮ್ ಈ ರೀತಿ
ವೀಕ್ಷಕರೇ, ಇವರ ತೋಟದಲ್ಲಿ ಯಾವುದೇ ಒಂದು ಸಸಿ ನಾಟಿ ಅದು ತಾನಾಗಿ ಉಟ್ಕೊಂಡ್ರೆ ಅದನ್ನು ಕೀಳುವ ಪ್ರಯತ್ನವನ್ನು ಇವರು ಯಾವತ್ತೂ ಮಾಡಿಲ್ಲ. ಇಲ್ಲಿ ಏನು ಬೇಕು ಎಲ್ಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಅನೇಕ ಬಗೆಯ ಇಲ್ಲಿ ಗಿಡ ಮರಗಳನ್ನು ನಾವು ನೋಡ್ಬೋದು. ಇಲ್ಲಿ ನೇರಳೆ ಅಂತೆ, ಬೀಜರಹಿತ ನೇರಳೆ ಮರಗಳನ್ನು ಸಹಿತ ಇಲ್ಲಿ ಇವರು ನೆಟ್ಟಿದ್ದಾರೆ.
ನೋಡಿ ಈಗ ಇಪ್ಪತ್ತೇಳು ನಕ್ಷತ್ರ
ಇಪ್ಪತ್ತೇಳು ನಕ್ಷತ್ರ.
ನೋಡಿ, ಗಿಡಗಳದ್ದು ಡೀಟೇಲು ಒಂದ್ಸರಿ ತೋರಿಸಿ.
ಹಾ, ಇಲ್ಲಿ ಇವರು ನಕ್ಷತ್ರ ವನವನ್ನ ಮಾಡಿದ್ದಾರೆ. ಮೊದಲನೇದಾಗಿ ನೋಡೋಣ ನಾವು ಈ ನಕ್ಷತ್ರವನಕ್ಕೆ ಅದರ ಮಾಹಿತಿಯನ್ನು ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಅಶ್ವಿನಿ ನಕ್ಷತ್ರಕ್ಕೆ ಇದು ಕಾಸರಕ, ಅದು ಮರದ ಹೆಸರು ಸರ್, ಅದು ಮರದ ಹೆಸರ.
ಕಾಸರ ಹಾಂ ಹೆಸರು ಹೆಸರು ಕಾಸರ.
ಈ ಅಶ್ವಿನಿ ನಕ್ಷತ್ರಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು ಕಾಸರಕ ಅಂತಕ್ಕಂಥ ಒಂದು ಮರವನ್ನ ನೆಟ್ಟಿದ್ದಾರೆ. ಈಗ ನೋಡ್ಬೋದು ಸರ್ ಅದನ್ನ.
ಹಾಂ ನೋಡ್ಬೋದು, ಚೆನ್ನಾಗಿ ತೋರಿಸಿ ಅದನ್ನ, ಗಿಡ ತೋರಿಸ್ತೀನಿ ನಾನು.
ಹಾ ಹಾ ಅದ್ರ ಜೊತೆಗೆ ಭರಣಿ ನಕ್ಷತ್ರಕ್ಕೆ ಅಮಲಕ್ಕಿ, ಕೃತಿಕಾ ನಕ್ಷತ್ರಕ್ಕೆ ಔದುಂಬರ, ರೋಹಿಣಿ ನಕ್ಷತ್ರಕ್ಕೆ ಜಂಬು ಮರ, ಮೃಗಶಿರ ಇದಕ್ಕೆ ಖದೀರ, ಅರ್ಘ ನಕ್ಷತ್ರಕ್ಕೆ ಅರ್ಧ ನಕ್ಷತ್ರಕ್ಕೆ ಶಿವನಿ ಮರ, ಪುನರ್ವಸು ಇದಕ್ಕೆ ವಂಶಮರ, ಹಸ್ತ ನಕ್ಷತ್ರಕ್ಕೆ ಅಮೃತಕ, ಚಿತ್ತ ನಕ್ಷತ್ರಕ್ಕೆ ಬಿಲ್ವ.
ಹಸ್ತ ನಕ್ಷತ್ರ, ಅಮೃತಕ, ಚಿತ್ತ ಬಿಲ್ವ ಬಿಲ್ವ.
ಈ ರೀತಿ ಸುಮಾರು ಇಪ್ಪತ್ತೇಳು ನಕ್ಷತ್ರಗಳಿಗೆ ಅವರು ಇಪ್ಪತ್ತೇಳು ಮರಗಳನ್ನು ನೆಟ್ಟಿದ್ದಾರೆ. ಸೊ ಅವೆಲ್ಲವನ್ನು ಇಲ್ಲಿ ನೋಡ್ಬೋದು. ಇದು ಇವರ ನಕ್ಷತ್ರವನದ ಕಿರುಪರಿಚಯ. ಅವರ ಉದ್ದೇಶ ಇದೆ, ಹೇಗಾದರೂ ಮಾಡಿ ಒಂದು ವಿಶಿಷ್ಟತೆಯನ್ನು ಈ ಪರಿಸರಕ್ಕೆ ಕೊಡಬೇಕು, ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಬೇಕು ಅಂತ ಉದ್ದೇಶದಿಂದ ಅವರು ನಾಡೆಲ್ಲ ಸುತ್ತಿ ಕಾಡೆಲ್ಲ ಸುತ್ತಿ ಅನೇಕ ಗಿಡ ಮರಗಳನ್ನು ತಂದು ಇಲ್ಲಿ ಬೆಳೆಸುವ ಪ್ರಯತ್ನವನ್ನು ಮಾಡಿದ್ದಾರೆ.
ಈಗ ನಾವು ಹೇಳೋದು ನೋಡಿ, ಈಗ ನಕ್ಷತ್ರ ವನದಲ್ಲಿ ಈ ಕಾಸರಕ ಅಂತ ಮೊದಲನೇ ನಕ್ಷತ್ರ, ಕಾಸರಕ ಮರ ಆಶ್ಲೇಷ ನಕ್ಷತ್ರಕ್ಕೆ.
ಇದು ಕಾಸರಕ ಮರ. ಹ್ಮ್
ಅಂದರೆ ಒಂದು ಕಡೆ ಶಾಸ್ತ್ರನೂ ಆಯಿತು, ಈ ಮರದಿಂದ ಈ ಕಷಾಯ ಮಾಡೋದ್ರಿಂದ ಪ್ರಿಸ್ಟೇಡ್ ಬದಲು ಬಳಸೋಂಥ ಮರ ಇದು.
ಹ್ಮ್ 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 ಹ್ಮ್
ಈಗ ನಾವು ಕೆಮಿಕಲ್ ಎಷ್ಟು ಕೆಮಿಕಲ್ನ ನಾವು ತಗೊಂಡು ಬಳಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಅಂಗಡಿಗೆ ರಾಶಿ ರಾಶಿ ದುಡ್ಡು ಅವ್ರು ಹೇಳ್ದಷ್ಟು ಕೊಡ್ತಾ ಇದ್ದಾರೆ. ಅದ್ರ ಬದಲು ಇಂಥ ರೈತರು ಈ ಕಾಸರಕ ಮರನ ಬೆಳೆಸೋದ್ರಿಂದ ಆರಾಮಾಗಿ ಇದು ಇದನ್ನು ಕಷಾಯದಿಂದ ಸುಮಾರು ಔಷಧಿಗಳನ್ನ ನಾವು ಹೊಡಿಬೋದು.
ಹ್ಮ್ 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 ಹ್ಮ್.
ಅಷ್ಟು ಅದ್ಭುತವಾದ ಮರ ಇದು. ಒಂದು ಗಿಡನ ನಾವು ಎಲ್ಲೆಲ್ಲ ಹುಡುಕಿದ್ದೀವಿ. ಇದು ಕೆಲವು ಕಡೆ ಶಿವಮೊಗ್ಗ, ಇದು ಇದು ಉಡುಪಿಲಿ ತಂದಿದ್ದು.
ಇದು ಎಲ್ಲಿಂದ ತಂದ್ರಿ ನೀವು? ಹ್ಮ್ ಹ್ಮ್
ಕೆಲವು ಕಾಡಲ್ಲಿ ಇರ್ತವೆ ಅವೆಲ್ಲನೂ ಐಡೆಂಟಿಫಿಕೇಷನ್ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಕೆಲವು ಕಡೆ ಎಲ್ಲ ಇರ್ತೀವಿ, ಈಗೆಲ್ಲ ಜನ ಗೊತ್ತಿಲ್ದಲೆ ಎಲ್ಲ ಕಡಿತಾ ಇದ್ದಾರೆ ಎಲ್ಲ ಕಡೆ. ಈ ಅದೇ ರೀತಿ ನಾನು ಇಪ್ಪತ್ತೇಳು ನಕ್ಷತ್ರನೂ ಇಲ್ಲಿ ಕವರ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಈಗ ಆಶ್ಲೇಷ ನಕ್ಷತ್ರ ಅಂತ ಹೇಳ್ತೀವಿ. ಆಶ್ಲೇಷ ಬಲಿ ಕೊಡಬೇಕು ಅಂತ ನಾವು ಕುಕ್ಕೆಗೆ ಹೋಗ್ಬೇಕು. ಇನ್ನು ಆಶ್ಲೇಷ ನಕ್ಷತ್ರ ನಾಗಸಂಪಿಗೆ. ಆ ನಾಗಸಂಪಿಗೆ ಮರ ಸುತ್ತಿದ್ರೆ ಸಾಕು, ನಮ್ಮ ಏನು ಏನು ರಾ ನಾಗದೋಷ ಅಂತ ಹೇಳ್ತಾರಲ್ಲ, ಆ ದೋಷನ ನಾವು ಗಿಡದ ಮೂಲಕನೇ ಪರಿಹರಿಸ್ಕೋಬೋದು.
ಹ್ಮ್ ಹ್ಮ್
ಆ ರೀತಿ ಈಗ ಅರ್ಜುನ ಮರ ಅಂತ ಇದೆ. ಅರ್ಜುನದ ಚಕ್ಕೆನ ನಾವು ಹೃದಯನ ಬಲ ಮಾಡೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಔಷಧಿನೂ ಆಯಿತು, ಶಾಸ್ತ್ರನೂ ಆಯಿತು. ಈ ಬೀಳೋಂಥ ಎಲೆ ಇದೆಯಲ್ಲ, ಇದು ಇದು ಸುಮಾರು ನನಗೆ ಒಂದು ನೂರು ಐವತ್ತರಿಂದ ಎಪ್ಪತ್ತು ಎಂಬತ್ತು ತೆಂಗಿನ ಮರಕ್ಕೆ ಗೊಬ್ಬರ ಆಗುತ್ತೆ ಇದು ಎಲೆ ಉದುರು, ಪ್ರತಿ ವರ್ಷ ಎಲೆ ಉದುರೋದ್ರಿಂದ.
ಹ್ಮ್ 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 ಹ್ಮ್. ಹೌದು,
ನಾನು ಬಳಸಿರೋಂಥದ್ದು ಒಂದು ಮೂರು ಕುಂಟೆ, ಅದು ನನಗೆ ಒಂದು ಎರಡು ಎಕರೆ ಮೂರು ಎಕರೆ ಗೊಬ್ಬರ ಆಗುತ್ತೆ.
ಮೂರು ಕುಂಟೆ. ಹ್ಮ್ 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 ಹ್ಮ್.
ಈ ರೀತಿ ನಾವು ವನಗಳನ್ನು ಸೃಷ್ಟಿ ಮಾಡೋದ್ರಿಂದ ಇದ್ರ ಒಳಗಡೆ ಏನು ಹೋಗ್ತೀವಲ್ಲ, ಆ ಗಾಳಿನೂ ಕೂಡ ಶುದ್ಧವಾದ ಗಾಳಿ ಸಿಗುತ್ತೆ ನಮಗೆ,
ಹೌದು,
ಶುದ್ಧವಾದ ಗಾಳಿ. ನಾವು
ಇಲ್ಲಿ ತೋಟಕ್ಕೆ ಎಂಟ್ರಿ ಆದಾಗಲೇ ಒಂಥರ ಏನೋ ಒಂದು ಬೇರೆ ಪ್ರಪಂಚಕ್ಕೆ ಹೋದಂಥ ಅನುಭವ.
ಹಣ್ಣು ಸಂಪಿಗೆ ಇದೆಲ್ಲ ಒಂದು ವಿಶೇಷವಾದ ಮರಗಳು.
ಇದು ಯಾವ್ದು ಸರ್ ಇದು?
ಹಣ್ಣು ಹಣ್ಣು ಸಂಪಿಗೆ
ಹಣ್ಣು ಸಂಪಿಗೆ ಅಂತ ಇದು.
ಇದು ವಿಶಾಖ ನಕ್ಷತ್ರದ್ದು. ಈ ರೀತಿ ಈಗ ನೋಡಿ,
ಇದು ಯಾವ್ದು ಸರ್ ಇದು? ತುಂಬ ಚೆನ್ನಾಗಿ ಬಂದಿದ್ದು.
ಇದು ಅರ್ಜುನ ಮರ. ಇದು ಅರ್ಜುನ ಮರ ನೋಡಿ, ಈ ಚಕ್ಕೆ ಇದೆಯಲ್ಲ,
ಇದು ಅರ್ಜುನ ಮರ. ಇದು ಅರ್ಜುನ ಶಕ್ಕೆ ಅಂತಿದ್ರೆ ಇದೇನದು?
ಈ ಚಕ್ಕೆನ ನಾವು ಇದನ್ನ ಇದಕ್ಕೆ ಹೃದಯ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಬಳಸ್ಕೋಬೋದು ಇದನ್ನು.
ಇದು ಅರ್ಜುನ ಅರ್ಜುನ ಮರ ಅಂತೆ.
ಚೆ ಹಾಂ ಹಾಗೆ ಅದಕ್ಕೂ ನೋಡಿ ಇದು ಒಂದು
ಇದು ಇದ್ಯಾವ್ದು ಸರ್? ಇದು ನೀವು ನೆಟ್ಟಿದ್ದಲ್ಲ?
ಹ್ಞೂ ನೋಡಿ ಕದಂಬ ವೃಕ್ಷ ಅಂತ.
ಇದ್ಯಾವ್ದು ಇದು?
ಇದು
ಕದಂಬ ವೃಕ್ಷ. ಎಷ್ಟು
ಕಣ್ಣುಗಳು ಕಣ್ಣೇ ಕಾಣ್ತಾ ಇದೆ, ಕಣ್ಣೇ ಇದೆ ಇದು. ಹ್ಞೂ
ಓ ನೋಡಿ, ಅಲ್ಲಲ್ಲಿ ಕಣ್ಣಿನ ಥರ
ಮರ ಎಷ್ಟು ದೊಡ್ಡ ಮರ ಅಂದ್ರೆ ದೇ ದೇವಾನ ದೇವತೆಗಳು ವಾಸ ಮಾಡ್ತಾರೆ ಅನ್ನೋ ಶಾಸ್ತ್ರ.
ನೈಸರ್ಗಿಕವಾಗಿಯೇ ಅಲ್ಲಲ್ಲಿ ಕಣ್ಣಿನ ಥರ ಒಂದು ಆಕಾರಗಳನ್ನು ಇಲ್ಲಿ ಈ ಮರ ಮಾಡ್ಕೊಂಡು.
ಈ ಹೂವು ಕೂಡ ಸುಂದರವಾದ ಹೂವು ಇದು. ನೀವು ಇದನ್ನ ಪೆನ್ಸಿಲ್ಗೆ ಬಳಸ್ತಾರೆ, ಪೆನ್ಸಿಲ್ ಮಾಡ್ಬೋದು ಇದರಲ್ಲಿ.
ಹ್ಞೂ ಹ್ಞೂ. ಪೆನ್ಸಿಲ್ ಕಡ್ಡಿಗೆ.
ಕಡ್ಡಿಗೆ ಈ ಮರನ ಬಳಸ್ತಾ ಇದ್ರು.
ಹಾಂ ಹಾಂ ಹಾಂ
ಅಂದರೆ ಈ ಇದರಲ್ಲಿ ಈ ಹೂವು ಕೂಡ ನಾವು ಮಂಡಿ ನೋವಿಗೆ ಬಳಸ್ಬೋದು. ನೋಡಿ ಎಷ್ಟು ಎತ್ತರವಾದ ಮರ ಇದು, ಅತಿ ಎತ್ತರವಾದ ಮರಕ್ಕೂ ಹೋಗಿದೆ.
ಹಾಂ ಹಾಂ. ನೋಡಿ, ಬಹುಶಃ ನಾವಿಂಥ ಮರಗಳನ್ನು ಕಾಡುಗಳಲ್ಲಿ ಮಾತ್ರ ನೋಡ್ಬೋದು, ಆದರೆ ಇಲ್ಲಿ ನಿಮ್ಮ ತೋಟಕ್ಕೆ ಬಂದಾಗ
ಈಗ ನಾವು ಬಿದಿರು ಬಿದಿರು ಆಗ್ಬೋದು ನೋಡಿ.
ಕಾಡಿನ ಅನುಭವನೇ ಆಗ್ತಾ ಇದೆ.
ನೋಡಿ ಬಿದಿರು ಎಷ್ಟು ಎಲೆ ಉದುರಿದೆ ನೋಡಿ,
ತಾವು ಗಮನಿಸ್ಬೋದು, ಇಲ್ಲಿ ಬಿದಿರಿನ ಒಂದು ಗುಚ್ಛನೇ ಇದೆ, ತುಂಬ ಅದ್ಭುತವಾಗಿ ಬೆಳೆದಿದೆ.
ಎಷ್ಟು ಎಲೆ. ನೋಡಿ ಇದು ಗೊಬ್ಬರ, ಇದು ಇದು ಈ ಒಂದು ನ್ಯಾಚುರಲ್ ಕಲರ್ ನೋಡಿ, ಪೈಂಟ್ ಹೊಡೆದಂಗೆ
ಇದು ನೋಡಿ, ತಾವು ಗಮನಿಸ್ಬೋದು, ಇಲ್ಲಿ
ಬಿದಿರಲ್ಲಿ ನಾವೇ ಪೈಂಟ್ ಮಾಡ್ದಂಗೆ.
ಏನೋ ಪೇಂಟ್ ಮಾಡಿದ್ದಾರೆ, ಆರ್ಟಿಫಿಷಿಯಲ್ ಥರ ಅನಿಸುತ್ತೆ. ಆದರೆ ಎಲ್ಲವೂ ಈ ಪ್ರಕೃತಿಯ ಸೊಬಗು ಅಂತಲೇ ಹೇಳ್ಬೋದು.
ಇದೆಲ್ಲ ಪ್ರಕೃತಿ.
ಅದನ್ನು ಇನ್ನಷ್ಟು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ರಾಘಣ್ಣರವ್ರು ಮಾಡ್ತಾ ಇದ್ದಾರೆ. ಎಲ್ಲೇ ಅವರು ಈ ತೋಟಕ್ಕೆ ಬೆಂಕಿ ಹಾಕೋದಾಗ್ಲಿ, ಈ ಸೋ ಸೊಪ್ಪನ್ನು ಎತ್ತಿ ಹಾಕೋದಾಗ್ಲಿ ಮಾಡಿಲ್ಲ. ನೈಸರ್ಗಿಕವಾಗಲಿ ಅದು ಇಲ್ಲೇ ಬೆಳೆದು ಇಲ್ಲೇ ಬಿದ್ದು ಇಲ್ಲೇ ಅದು ಗೊಬ್ಬರವಾಗಿ ಪರಿವರ್ತನೆ ಆಗಬೇಕನ್ನೋ ಅವರ ಉದ್ದೇಶ. ಹೀಗಾಗಿ
ನೋಡಿ, ಕಾಸರಕ ಅಂತ ಗಿಡ ಹೇಳದ್ನಲ್ಲ, ಇದು ನಾಗ ಸಾರಿ ಕಾಸರಕ ಅಂದ್ರೆ ನಾಗಸಂಪಿಗೆ.
ಇದು ಕಾಸರಕ ನಾಗಸಂಪಿಗೆ ಇದು.
ಅದು ಆಶ್ಲೇಷ ನಕ್ಷತ್ರಕ್ಕೆ.
ಹಾಂ, ಆಶ್ಲೇಷ ನಕ್ಷತ್ರಕ್ಕೆ.
ನಾವು ಈಗ ಆಶ್ಲೇಷ ನಕ್ಷತ್ರ ಅಂದ್ಬಿಟ್ಟು ನಾವು ಬಲಿ ಕೊಡಬೇಕು, ನಾಗ ದೋಷ ಪರಿಹರಿಸ್ಬೇಕು ಅಂತೀವಿ. ನಾವು ನಿಜವಾಗ್ಲೂ ಈ ನಾ ಈ ನಾಗಸಂಪಿಗೆ ಮರ ಸುತ್ತಿದ್ರು ಸಾಕು, ಎಷ್ಟೋ ಅಷ್ಟು ನಮ್ಮ ಪುಣ್ಯದ ಫಲ ಅಂದರೆ ನಾಗದೋಷನ ನಾವು ಕ್ಲಿಯರ್ ಮಾಡ್ಕೋಬೋದು.
ಹಾಂ
ಈ ಮರದಲ್ಲಿ ನಶಿಸೋ ತುಂಬ ಔಷಧಿ ಗುಣ ಇರೋಂಥವು. ಹಾಗಾಗಿ ನಾವು ಯಾಕೆ ಇವಕ್ಕೆಲ್ಲ ಒತ್ತು ಕೊಡಬೇಕು ಅಂದರೆ, ಪ್ರಕೃತಿನೂ ಉಳಿಸ್ಕೊಂಡು ನಾವು ವ್ಯವಸಾಯ ಮಾಡೋದ್ರಿಂದ ತುಂಬ ಅದ್ಭುತವಾಗಿ ನಾವು ನೋಡಿ ಇಷ್ಟು ಎಲೆ ಇಲ್ಲೇ ನಿಮಗೆ ಕಾಣ್ತಾ ಇದೆ.
ಹಾಂ ಹಾಂ
ಈ ಎಲೆ ಎಲ್ಲ ಇದೆಲ್ಲ ಅರ್ಧ ನಮ್ಮ ಜಮೀನಿಗೆ ಗೊಬ್ಬರ ಆಗುತ್ತೆ.
ಹೌದೌದು. ಹಾಂ, ಇದು ಹರಿದು ಎಲ್ಲಿ ಆಚೆ ಹೋಗಲ್ಲ, ಹೋದರೆ ಇನ್ನೊಂದು ಜ ಮರದ ಬುಡಕ್ಕೇ ಸೇರ್ಬೇಕದು. ಇದು ಯಾವ್ದು ಸರ್ ಇದು? ಬನ್ನಿನಾ ಇದು?
ಇದು ಬನ್ನಿ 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 ಮರನೂ ಕೂಡ ಈ ನೈಟ್ರೋಜನ್ ಫಿಕ್ಸೇಷನ್, ಈ ಎಲೆ ಉದುರೋದ್ರಿಂದ ಈ ಚಕ್ಕೆನ ಮಜ್ಜಿಗೆಯಲ್ಲಿ ಕುಡಿಯೋದ್ರಿಂದ ನಿಮಗೆ ಬೇದಿ ಕಮ್ಮಿ ಆಗುತ್ತೆ.
ಬನ್ನಿ. ಹಾಂ, ಈ ಬನ್ನಿ ಮರದ ಚಕ್ಕೆನ.
ಚಕ್ಕೆನ ಅರ್ಧ ಆಮೇಲೆ ಇದ್ರ ಸೊಪ್ಪನ್ನು ಕುದಿಸಿ ಕುಡಿದ್ರೆ ಬೆವರು ಸೊಳ್ಳನ್ನು, ಬೆವರು ಇದು ಬರುತ್ತಲ್ಲ, ಅದನ್ನು ನಾವು ಕಮ್ಮಿ ಮಾಡ್ಕೋಬೋದು.
ಹ್ಞೂ
ಬೆವರು ಸೊಳ್ಳೆ ಅಂತ ಆಗುತ್ತೆ ಗುಳ್ಳೆ, ಅದನ್ನು ಕಮ್ಮಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಬೇದಿ ನಿಲ್ಸೋದಕ್ಕೆ ಯೂಸ್ ಮಾಡ್ಬೋದು. ಈ ರೀತಿ ಔದುಂಬರ ವೃಕ್ಷ ಅಂದರೆ
ಔದುಂಬರ ಇದು ದತ್ತನಿಗೆ ಶ್ರೇಷ್ಠ.
ಗುರು ಶ್ರೇಷ್ಠ.
ಹಾಂ
ನಾನು ಒಂದು ಅಲ್ಲಿ ಮುಂದೆ ಒಂದು ಮರ ತೋರಿಸ್ತೀನಿ, ಔದುಂಬರ ಒಂದು ಇಪ್ಪತ್ತು ಇಪ್ಪತ್ತೈದು ಔದುಂಬರ ವೃಕ್ಷ ಹುಟ್ಟಿದೆ.
ಹಾಂ
ಯಾಕೆಂದರೆ ಆ ವೃಕ್ಷ ಒಂದೇ ತೆಂಗಿನ ಮರಕ್ಕೆ ಹೊಂದ್ಕೊಂಡು ಬೆಳೆಯುವಂಥ ಒಂದು ವೃಕ್ಷ ಅದು.
ಹಾಂ ಹಾಂ
ಹಾಗಾಗಿ ಆ ವೃಕ್ಷನ ನಾನು ತೋರಿಸ್ತೀನಿ ನೋಡಿ, ಅಲ್ಲಿ ಕಾಣುತ್ತಲ್ಲಿ ದೊಡ್ಡ ವೃಕ್ಷ. ಇಲ್ಲಿ ತೀರ್ಥಂಕರ ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕು ತೀರ್ಥಂಕರ
ತೀರ್ಥಂಕರರು ಮೋಕ್ಷ ಆಗಿದ್ದ ಗಿಡಗಳಿದು.
ನೋಡಿ, ತೀರ್ಥಂಕರ ವನವನ್ನ ಇಲ್ಲಿ ಅವರು ನಿರ್ಮಾಣ ಮಾಡಿದ್ದಾರೆ. ಇಪ್ಪತ್ನಾಲ್ಕು ತೀರ್ಥಂಕರಗಳಿಗೆ ಕೆಲವೊಂದು ಮರಗಳು ಸೀಮಿತವಾಗಿವೆ, ಅವುಗಳನ್ನು ಹುಡುಕಿ ತಂದು
ಕಡೆಯಿಂದ ಬರ್ಬೇಕಾದ್ರೆ ದೇವರಳ್ಳಿ ಮೇಲೆ ಬಾ, ಆ ಕಡೆ ರೋಡ್ ಮಾಡ್ತಾ ಇದ್ದಾರೆ, ರೋಡು ಹೋಗಲ್ಲ.
ವಟ, ಆಲ, ಸಪ್ತಕರ್ಣಿ, ಶಾಲ, ಸರಳ, ಪ್ರಿಯಾಂಗು, ಪ್ರಿಯಾಲ, ಬಾಗೆ, ನಾಗಸಂಪಿಗೆ, ತಾರೆ, ಪಾಲಶ, ತೇಂಟು, ಕದಂಬ, ಜಂಬು, ಬೇಲದ ಮರ, ನಂದಿ, ತಿಲಕ, ಆಮ್ರ, ಸೀತಾ ಅಶೋಕ, ಚಂಪಕ, ಬಕುಳ, ಮೇಷಶೃಂಗ, ದೇವದಾರು, ಶಾಲ್ಮಲಿ, ಹೀಗೆ ಇಪ್ಪತ್ನಾಲ್ಕು ತೀರ್ಥಂಕರಗಳಿಗೆ
ಹಾಂ ಹಾಂ ಅಪ್ಪಾಜಿ
ಕೆಲವೊಂದು ವೃಕ್ಷಗಳನ್ನು
ಅಲ್ಲಿ ಏರಿ ಸಿಗುತ್ತೆ ಚಾನಲ್ಲು, ಅಲ್ಲಿ ಲೆಫ್ಟ್ ಹೋಗಿ
ಸಿದ್ಧಪಡಿಸಿ ಅವುಗಳನ್ನು ಅವರು ಇಲ್ಲಿ ತಮ್ಮ ತೋಟದಲ್ಲಿ ತೀರ್ಥಂಕರ ವನವನ್ನು ಸೃಷ್ಟಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾದ ಪ್ರಯತ್ನ ಇದು. ಬಹುಶಃ ದೇಶದಲ್ಲಿಯೇ ಮೊದಲ ಪ್ರಯತ್ನ ಅಂತ ಹೇಳ್ಬೋದು. ಈ ತೀರ್ಥಂಕರ ವನದ ಬಗ್ಗೆ ಕಿರು ಪರಿಚಯವನ್ನು ಮಾಡೋಣ. ಇಲ್ಲಿ ಸುತ್ತಲೂ ಈಗ ನಾವು ಮಧ್ಯದಲ್ಲಿದ್ದೀವಿ, ಸುತ್ತಲೂ ಅಲ್ಲಲ್ಲಿ ಕಿರು ಪರಿಚಯವನ್ನು, ಕಿರು ಬೋರ್ಡನ್ನು ಹಾಕಿದ್ದಾರೆ, ಯಾವ ತೀರ್ಥಂಕರಿಗೆ ಯಾವ ಒಂದು ಮರ ಶ್ರೇಷ್ಠ ಅಂತ.
ನೋಡಿ, ತೀರ್ಥಂಕರಲ್ಲಿ ಕ್ರಿಸ್ತ ಶಕ ಐನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಎಲ್ಲ ಕೇವಲ ಜ್ಞಾನ ಪಡಿತಾರೆ. ಅವತ್ತೆಲ್ಲ ತೀರ್ಥಂಕರು ಕೂಡ ಮರದ ಕೆಳಗಡೆ ಮೋಕ್ಷ ತಗೊಂಡಿದ್ದಾರೆ.
ಹೌದು. ಹ್ಮ್.
ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಇವತ್ತು ಆಡಂಬರದ ಕಡೆಗೆ ವಿಗ್ರಹ ಆಡಂಬರ ಅಂತ ಹೋಗ್ತಾ ಇದ್ದೀವಿ. ಅವತ್ತು ಯಾವುದೇ ಋಷಿಮುನಿಗಳಾಗ್ಬೋದು, ಇನ್ನೊಂದೇ ಆಗ್ಬೋದು, ಕೇವಲ ಜ್ಞಾನ ಎಲ್ಲ ಪಡೆದಿರೋಂಥದ್ದು ಮರದ ಕೆಳಗಡೆ. ಆ ಮತ್ತೆ ಅದೇ ಒಂದು ಮರದ ನ ಅಂಚಿಗೆ ನಾವು ಮತ್ತೆ ಹೋಗಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ತೀರ್ಥಂಕರವನ, ಇದು ಮೊದಲೇ ತೀರ್ಥಂಕರದ್ದು ಆದಿನಾಥ ತೀರ್ಥಂಕರರು.
ಹ್ಮ್.
ಈ ತೀರ್ಥಂಕರರ ಮಕ್ಕಳರೇ ಭರತ ಬಾಹುಬಲಿ.
ಹ್ಮ್ ಹ್ಮ್.
ಹಾಗಾಗಿ ಇಲ್ಲಿಂದ ಶುರುವಾಗಿದ್ದು ಈ ಇಪ್ಪತ್ನಾಲ್ಕು ಮಹಾವೀರ ತೀರ್ಥಂಕರರಿಗೆ ಲಾಸ್ಟ್ ಆಗುತ್ತೆ.
ಹ್ಮ್. ನೋಡಿ, ಎಷ್ಟು ಚಿಕ್ಕದಾಗಿದ್ರೆ ಬಹಳ ಸುಂದರವಾಗಿ ಈ ಮರವನ್ನ ನಾವು ನೋಡ್ಬೋದು.
ಇದು ಒಂದು ವೈ ವೈ ವಿಜ್ಞಾನ ಹೇಳಬೇಕು ಅಂದರೆ ಈ ಥರ ಬೇಗ ಚಿಕ್ಕ ಮರಕ್ಕೆ ಬೇರು ಬಂದಿದೆ ಅಂದರೆ ಹೆಚ್ಚು ಆಮ್ಲಜನಕ ಇಲ್ಲಿ ಇದಾಗ್ತಾ ಇದೆ ಅಂತ.
ಹಾ. ಓಹೋ.
ಆಮ್ಲಜನಕ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಬೇಗ ರೂಟ್ಸ್ಗಳು ಬರುತ್ತೆ.
ಹೌದು.
ಅದೇ ರೀತಿ ನಾವು ಈಗ ಗೊಮ್ಮಟೇಶ್ವರನಿಗೆ ಒಂದು ಒಂದು ಗಿಡ ಹಬ್ಬುತ್ತೆ ತಪಸ್ಸಿ ಕೂತಾಗ ಬಾಹುಬಲಿ ಇದಕ್ಕೆ, ಆ ಹಬ್ಬಿದ ಒಂದು ಗಿಡನೇ ಇದು ಮಾಧವಿಲತೆ ಅಂತ.
ಹಾ. ಓ, ಮಾ ಬಾಹುಬಲಿಯ ಪಾ ಇದು ಈ ತೊಡೆಗಳಿಗೆಲ್ಲ ಸುತ್ತಿದೆಯಲ್ಲ,
ಹಾಂ, ಹಬ್ಬಿದ ಸುತ್ತಿದೆಯಲ್ಲ ಅದೇ ಇದು ಮಾಧವಿಲತೆ ಅಂತ, ಮಾಧವಿಲತೆ ಅಂತ.
ಮಾಧವಿ ಲತೆ. ನೋಡಿ, ಬಹುಶಃ ನನಗೆ ಯಾರೋ ಪ್ರಶ್ನೆ ಕೇಳಿದ್ರು, ಬಾಹುಬಲಿಯ ಈ ತೊಡೆಗಳಿಗೆ ಸುತ್ತಿಕೊಂಡಿರ್ತಕ್ಕಂಥ ಬಳ್ಳಿ ಯಾವುದು ಅಂತ ಮೊನ್ನೆ ಒಬ್ಬರು ಸ್ಟೂಡೆಂಟ್ಸ್ ಕೇಳಿದ್ರು, ಬಟ್ ನನಗೆ ಗೊತ್ತಿರಲಿಲ್ಲ.
ಅದೇ ರೀತಿ ವಿಶೇಷವಾಗಿ ನೋಡಿ ಇದು ಅದೇ.
ಮಾಧವಿಲತೆ ಗಿಡ ಹುಡುಕ್ತೀನಿ
ನಾನು ಮಾಮೂಲಿ ಯಾವುದೋ ಬಳ್ಳಿ ಇರಬೇಕಂತ ಹೇಳಿದೆ, ಬಟ್ ನೀವು ಈ ಒಂದು ತುಂಬ ಉಪಯುಕ್ತವಾದಂಥ ಮಾಹಿತಿ ಕೊಟ್ಟಿದ್ದಾರೆ ಮಾಧವಿ ಲತೆ ಅಂತ.
ನೋಡಿ. ಇದು ಇಪ್ಪತ್ನಾಲ್ಕು ತೀರ್ಥ ದೇವದಾರು, ಹಿಮಾಲಯದಿಂದ ತಂದಿರೋಂಥದ್ದು ಇದು ದೇವದಾರು.
ಇದು ದೇವದಾರು. ಪಾರ್ಶ್ವನಾಥ ತೀರ್ಥಂಕರರಿಗೆ ಈ ವೃಕ್ಷ ಸಮರ್ಪಿತ.
ಹಾಗೆ ನೋಡಿ, ಎಲ್ಲಕ್ಕೂ ಒಂದೊಂದು ಗಿಡದಲ್ಲೂ ವಿಶೇಷತೆ ಇರುವಂಥ ಗಿಡಗಳು.
ಹಾ,
ಈಗ ಪ್ರಿಯಾಂಗು ಅಂದ್ಬಿಟ್ಟು ಆ ಎಲೆನ ಹೆಜ್ಜಿ ದೀಪದ ಥರ ಉರಿಸ್ಬೋದು. ಎಲೆ ಉರಿಯಲ್ಲ ಇದು, ಉರಿಯಲ್ಲ ಇದು.
ಇದು ಎಲ್ಲಿ? ಹ್ಞೂ, ಇದು
ಹ್ಞೂ ಸುಮನಾಥ ತೀರ್ಥಂಕರದ್ದು. ನಾವು ಎಲೆ ಕುಡೀಲಿ
ಸುಮತಿನಾಥ ತೀರ್ಥಂಕರರಿಗೆ ಈ ಪ್ರಿಯಾಂಗು ವೃಕ್ಷ ಸೀಮಿತ.
ಈ ಈ ಎಲೆನ ಹೆಜ್ಜಿಬಿಟ್ಟು ನಾವು ದೀಪದ ಥರ ಉರಿಸ್ಬೋದು. ಇದನ್ನು
ಓ, ಬತ್ತಿ ಬದಲಾಗಿ.
ಉರಿಸ್ಬೋದು, ಹೆಜ್ಜಿಬಿಟ್ಟು ಹಂಗೆ ದೀಪ ಹಚ್ಬೋದು.
ಓಹೋ,
ಪಾಂಡವರು ಗುಹೆಗೆ ಹೋಗ್ಬೇಕಾದ್ರೆ ಈ ಬತ್ತಿನ ಬಳಸ್ತಾರೆ.
ನೋಡಿ, ಪಾಂಡವರು ಗುಹೆಗೆ ಹೋಗುವಾಗ ಈ ಒಂದು ಪ್ರಿಯಾಂಗು ವೃಕ್ಷದ ಎಲೆಗಳನ್ನು ಬತ್ತಿಯಾಗಿ ಬಳಸ್ತಿದ್ರಂತೆ. ಗಮನಿಸ್ಬೋದು ಇಲ್ಲಿ. ಇವೆಲ್ಲವನ್ನ ದೇಶಾದ್ಯಂತ ಇವರು ಪ್ರಯಾಗ ಪ್ರಯಾಣ ಮಾಡಿ ಹುಡುಕಿ ಇಲ್ಲಿ ತಮ್ಮ ತೋಟದಲ್ಲಿ ಅವುಗಳನ್ನು ಪೋಷಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಮುಂದೆ ಗೊತ್ತೇ ಇಲ್ಲ, ಬಾಗೆ ಮರ.
ನೋಡಿ,
ಇದರಲ್ಲಿ ಈ ಚಕ್ಕೆಯಲ್ಲೇ ನಾವು ಸೋಪ್ ಥರ ಯೂಸ್ ಮಾಡ್ಬೋದು. ಇದು ಬಾಗೆ ಬಾಗೆನ ಇದನ್ನು ನಾವು ಮೈಗೆ ಹಚ್ಚೋ ಥರ ಸೋಪ್ ಥರ ಯೂಸ್ ಮಾಡ್ಬೋದು.
ಇದು ಬಾಗೆ. ಹಾಂ,
ಬಾಗೆ ಚಕ್ಕೆ ಪೌಡ್ರನ್ನ ಇದು ಪೌಡ್ರ್ ಮಾಡಿದ್ರೆ ನಾವು ಶಾ ಇದ್ರ ಟೈಪು ಯೂಸ್ ಮಾಡ್ಬೋದು ಮೈ ತೊಳೆಯೋದಕ್ಕೆಲ್ಲ.
ಇದು ಚಕ್ಕೆದು ಪೌಡ್ರ್ ಮಾಡಿಕೊಂಡು. ಓಹೋ, ಹ್ಞೂ ಹ್ಞೂ
ಭಾಳ ಕೊಳೆ ಎಲ್ಲ ಬಿಡೋಂಥದ್ದು ಎಲ್ಲ ನಮಗೆ ಪ್ರಕೃತಿನೇ ಕೊಟ್ಟಿರುತ್ತೆ.
ಸುಪಾರ್ಶ್ವನಾಥರಿಗೆ ಈ ಬಾಗೆ ಮರ ಸೀಮಿತ.
ನೋಡಿ, ನಂದಿ ಮರ, ಈ ಥರ ಅನೇಕ ವಿಶೇಷವಾದ ಮರಗಳು.
ಇದು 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 ನಂದಿ ಮರ ಸರ್. ಇದು
ನಂದಿ ಮರ, ನಂದಿ ಮರ ಅದು ಕೂಡ ಒಂದು ತುಂಬ ವಿಶೇಷವಾದ ಮರಗಳು.
ನೋಡಿ, ಇದು ನಂದಿ. ಈ ರೀತಿ ಎಲ್ಲ ತೀರ್ಥಂಕರಗಳಿಗೆ ಒಂದೊಂದು ಮರವನ್ನು ಅವರು ನೆಟ್ಟಿದ್ದಾರೆ. ಅವರು ಆಳವಾದ ಅಧ್ಯಯನ ಮಾಡಿ ಸುಮ್ಮನೆ ಹಾಗೆ ನೆಟ್ಟಿಲ್ಲ, ಅದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ಅದು ಎಲ್ಲಿ ಸಿಗುತ್ತೆ ಅನ್ನೋದನ್ನು ಅರಿತು ಅವರು ತಮ್ಮ ತೋಟದಲ್ಲಿ ಈ ಕಾಯಕವನ್ನು ಯಾವುದೇ ಲಾಭದ ಅಪೇಕ್ಷೆ ಇಲ್ಲದೆ ಒಂದು ವಿಶಿಷ್ಟವಾಗಿ ಏನಾದರೂ ಈ ಕೃಷಿ ಬದುಕಿಗೆ ನೀಡೋಣ, ನಿಸರ್ಗಕ್ಕೆ ಏನಾದರೂ ತಮ್ಮಿಂದ ಆಗ್ತಕ್ಕಂಥ ಕೊಡುಗೆಯನ್ನು ಕೊಡೋಣ ಅನ್ನೋ ಒಂದು ಉದ್ದೇಶದಿಂದ ಅವರು ಈ ಕಾಯಕವನ್ನು ಮುಂದುವರಿಸಿದ್ದಾರೆ.
ಸರ್, ಈಗ ನೀವು ತೋಟದಲ್ಲಿ ಹೆಂಗೆ ಉಳುಮೆ ಎಲ್ಲ ಹೆಂಗೆ?
ಉಳುಮೆ ವರ್ಷಕ್ಕೊಂದ್ಸಲಿ ಸುಮ್ಮನೆ ಒಳಗಡೆ ಪ ಮಲ್ಚ್ ಮಾಡ್ತೀವಿ, ಸೋಗೆ ಎಲ್ಲ ಟ್ರೆಂಚ್ ಇದು ಮಾಡ್ತೀವಿ, ಅದೇ ಗೊಬ್ಬರವಾಗಿ ನಮಗೆ ಕನ್ವರ್ಟ್ ಆಗುತ್ತದೆ.
ಉಳುಮೆ ಹಾಂ ಹಾಂ
ಜಾಸ್ತಿ ಸುಡಲ್ಲ, ಎಲ್ಲ ಟ್ರೆಂಚ್ ಮಾಡಿ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಟ್ರೆಂಚ್ಗೆ ಎಲ್ಲನೂ
ಸೋಗೆ ಏನು ಸುಡಂಗಿಲ್ಲ, ಮಧ್ಯ ಮಧ್ಯ ಟ್ರೆಂಚ್ ಹಾಕಿ ಟ್ರೆಂಚ್ ಮಾಡಿ ಅದರಲ್ಲಿ ತುಂಬಿ ಬಿಡೋದು.
ತುಂಬಿಡೋದು, ಅದನ್ನು ತುಂಬಿ
ಅದು ಹಾಂ, ಅಲ್ಲೇ ಗೊಬ್ಬರ ಆಗಿ ಬೇರುಗಳಲ್ಲೇ ಬಂದು ತಗೊಂಡು ಬಿಡ್ತವೆ.
ತಗೊಳ್ತಾವೆ ಅವು. ನಿಮ್ಗೆ ಹೇಳೋದನ್ನಲ್ಲ ನೋಡಿ, ಅದೇ ಇದು ಔದುಂಬರ ವೃಕ್ಷ ಕಾಣ್ತಾ ಇದೆಯಲ್ಲ, ಅದು ನೋಡಿ ತೆಂಗಿನ ಮರಕ್ಕೆ ಏನೂ ತೊಂದರೆ ಮಾಡಿಲ್ಲ.
ಹಾಂ, ಔದುಂಬರ ವೃಕ್ಷ. ಹಾಂ ಹೌದು, ತೆಂಗಿನ ಮರ ಅದ್ರ ಪಡಿಗೆ ಅದು ಇದೆ ನೋಡಿ, ಫಲಾನು ಯಥೇಚ್ಛವಾಗಿದೆ ಅದಕ್ಕೆ.
ಇದೆ ಇದು ಪಡೆ ಅದೊಂದೇ. ಹಾಂ ನೋಡಿ, ಅದೇ ಆ ಥರ ಎಲ್ಲ ನಾವು ರೈತರುಗಳು ಯಾವ ಮರ ಅದು ಪ್ರಕೃತಿಯಿಂದ ಹುಟ್ಟಿರೋ ಮರ, ಫ್ರೀಯಾಗಿ ಹುಟ್ಟಿದೆ, ಫ್ರೀಯಾಗಿ ಗೊಬ್ಬರ ಕೊಡ್ತಾ ಇದೆ.
ಹಾಂ ಹಾಂ
ಹಾಂ, ನಾವು ಏನು ಮಾಡ್ತಾಯಿದ್ದೀವಿ ಇವತ್ತು ಮೂಟೆಗಟ್ಟಲೆ ಗೊಬ್ಬರ ತಂದು ಸುರಿತಾ ಇದ್ದೀವಿ. ಹ್ಞೂ ಅದು ಅದಾಗಬಾರ್ದು. ನೋಡಿ, ಇದು ಇದೇ ಸೀತಾಶೋಕ ಅಂತ.
ಇದು ಸೀತಾಶೋಕ.
ರಾವಣ ಸೀತೆನೇ ಈ ಮರದ ಕೆಳಗಡೆ ಕೂರಿಸ್ತಾನೆ. ಅದಕ್ಕೆ ಇದು ಸುಂದರವಾದ ಹೂವು ಇದು. ಈ ಹೂವನ್ನ ನಾವು ಕಷಾಯ ಕುಡಿಯೋದ್ರಿಂದ ಈ ಹೊಟ್ಟೆಯಲ್ಲಿರೋಂಥ ಈ ಗರ್ಭದ ಗರ್ಭಕೋಶದ ಸಮಸ್ಯೆಗಳಿಗೆ ತುಂಬ ಅದ್ಭುತವಾದ ಮರ ಇದು.
ವಾ ಹ್ಞೂ
ಅದಕ್ಕೆ ಸೀತೆಗೆ ಕಾಯಿಲೆ ಬಂದಿರಲಿಲ್ಲ ಅನ್ನೋ ಶಾಸ್ತ್ರ.
ವಾ
ಸೀತೆ ಆ ಮರದ ಕೆಳಗಡೆ ಇರೋದ್ರಿಂದ ಸೀತೆಗೆ ಯಾವುದೇ ಥರದ ರೋಗ ರುಜಿನಗಳು ಬರದೇ ಇರೋದ್ರಿಂದ ಇದೆಲ್ಲ ನಶಿಸಿ ಹೋಗ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಈ ಥರ ನಾವು ಗಿಡಗಳನ್ನ ನಾವು ಉಳಿಸ್ಕೊಳ್ಳೋದ್ರಿಂದ ಮುಂದಿನ ಪೀಳಿಗೆಗೆ ನಾವೇನಾದರೂ ನೋಡಿ, ಇದು ಉಪ್ಪಿನಕಾಯಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ಎಲೆನೂ ಎಷ್ಟು ಚೆನ್ನಾಗಿದೆ, ಕೆಳಗಡೆ ಕಾಯಿ ಎಷ್ಟು ಚೆನ್ನಾಗಿದೆ.
ನೋಡಿ. ಹಾಂ
ಹಾಂ,
ತನ್ಮಯ್
ನಾವು ಇವತ್ತು ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ನೋಡಿ.
ನೋಡಿ ವೀಕ್ಷಕರೇ, ನಾನು ನನ್ನ ಈ ಐವತ್ನಾಲ್ಕು ವರ್ಷದ ಬದುಕಿನಲ್ಲಿ ಕಂಡಂಥ ಅತ್ಯಂತ ಸುಂದರವಾದಂತಹ ಮರದ ಕೆಳಗಡೆ ಇದ್ದೀನಿ.
ಹಾಂ,
ನೋಡಿ, ತುಂಬ ಸುಂದರವಾಗಿದೆ. ಇದರ ಒಂದು ಹಣ್ಣುಗಳನ್ನು ನಾವು ಉಪ್ಪಿನಕಾಯಿಗೆ ಬಳಸ್ತಾರಂತೆ. ಉಪ್ಪಿನಕಾಯಿ ಮರಣ ಅಂತ ಹೇಳ್ಬೋದು ಆಡು ಭಾಷೆಯಲ್ಲಿ ಅದನ್ನು ನಾವು. ನೋಡಿ, ಬಹುಶಃ ಇದು ಪ್ರಥಮ ಫಲ ಅಂತ ಕಾಣ್ಬೋದು.
ಪ್ರಥಮ ಫಲ.
ಬಹುಶಃ ತುಂಬ ತುಂಬ ಅಂದರೆ ತುಂಬಾ ಇಷ್ಟವಾದಂತಹ ಮರ ಇದಾಗಿದೆ.
ನಾವೀಗ ಸೆಲ್ಫಿ ಹೊಡ್ಕೋಬೇಕು ಅಂದರೆ ಯಾವುದೋ ಅರೇಂಜ್ಮೆಂಟ್ ಮಾಡಿ ಸೆಲ್ಫಿ ಹೊಡಿತೀವಿ.
ಹೌದು
ಇವತ್ತು ನೋಡಿ, ನಮಗೆ ಗೊತ್ತಿಲ್ಲದೆ ಇರೋ ಅಂಥದ್ದು ಇದು ಮಧುಮಾಲಿನಿ ಅಂತ.
ನೋಡಿ, ಇದು ಇನ್ನೊಂದು ಈ ಕಳೆ ಥರ ಅಂತ ಕಾಣ್ತೀವಿ ನಾವು, ಆದರೆ ಇದಕ್ಕೆ ಆಯುರ್ವೇದದಲ್ಲಿ ಇದಕ್ಕೆ ತನ್ನದೇ ಆದಂಥ ಮಧುಮಾಲಿನಿ.
ಮಧುಮಾಲಿನಿ ಇದು ನ್ಯಾಲ್ಗೆ ಮಂದ ಇರುತ್ತಲ್ಲ, ನ್ಯಾಲ್ಗೆ ಒಳ್ಳಲ್ಲ ಅಂಥದ್ದಕ್ಕೆ ಬಳಸ್ಬೋದು.
ಹಾಂ ಹಾಂ ಹಾಂ
ಆಮೇಲೆ ಹಲ್ಲು ನೋವಿಗೆ
ಹಲ್ಲು ನೋವಿಗೆ
ಅಲ್ಲಿ ಇಟ್ಕೊಂಡ್ರೆ ಹಲ್ಲು ನೋವು ಕಮ್ಮಿ ಆಗುತ್ತೆ ನೋಡಿ. ಹಂಗೆ ಅಲ್ಲಿಗೆ ಅಲ್ಲಿಗೆ ಇಟ್ಕೊಳ್ಳಿ, ಮಧುಮಾಲಿನಿ ಇಟ್ಕೊಂಡು ನೋಡಿ, ನಿಮ್ಗೆ ಫೀಲ್ ಗೊತ್ತಾಗುತ್ತೆ.
ಮಧುಮಾಲಿನಿ ಅಂತೆ. ನಾವು ತಗೊಳ್ಸೋದ? ಹ್ಞೂ
ಅಲ್ಲೆಲ್ಲ ಖಾರ ಆಗುತ್ತೆ ಪ್ರಕೃತಿ.
ಖಾರ ಮತ್ತು ಈ ಒಂಥರ ಗಮನೆ ಜಾಸ್ತಿ ಚೆನ್ನಾಗಿದೆ ಅದು.
ಹ್ಞೂ, ಅಂದರೆ ನಮಗೆ ಗೊತ್ತಿಲ್ಲದೆ ಇರೋಂಥ ಪದಾರ್ಥಗಳೆಲ್ಲ ನಮ್ಮಲ್ಲೇ ಭೂಮಿಲೇ ಹುಟ್ಟಿರುತ್ತೆ. ನಾವು ನೋಡು.
ಬಂಧುಗಳೇ, ಮಧುಮಾಲಿನಿ ಅಂತ ನೋಡಿ.
ಹ್ಞೂ,
ಬಹುಶಃ ನಾನಿನ್ನು ಕಳೆ ಅಂತ ತಿಳ್ಕೊಂಡಿದ್ದೆ, ನಾನೇಕೆ ಬಾರಿ ನೋಡಿದ್ದೀವಿ, ಬಟ್ ಯಾವತ್ತೂ ಬಾಯಿಗೆ ಹಾಕೋ ಪ್ರಯತ್ನವನ್ನು ಮಾಡಿರಲಿಲ್ಲ. ಇದನ್ನ ನೋಡಿದ್ರೆ ಹಾಗೆ ತಿಂತಾನೆ ಇರ್ಬೇಕನ್ಸುತ್ತೆ.
ಎಲ್ಲ ಚಕ್ಕೆ ಮರ. ಆಮೇಲೆ ಇದು ಹೃದಯ ಬಲ ಮಾಡೋದಕ್ಕೆ ಇದೊಂದು ವಿಶೇಷವಾದ ಹಣ್ಣು ಇದು. ಹ್ಞೂ ಈ ರೀತಿ ಅನೇ ಓರಜಲ್ಲಮ್ ಅಂತ ಇದೆ ನೋಡಿ, ಅದೆಲ್ಲ ಕ್ಯಾನ್ಸರ್ಗೆ ಯೂಸ್ ಮಾಡೋಂಥ ಗಿಡಗಳು. ಈ ಚಕ್ಕೆ ಮರ, ಈ ಚಕ್ಕೆ ಹೂವು ಆಗ್ತಾ ಇದೆ. ಇಂಥವೆಲ್ಲ ನಾವು ತೋಟದಲ್ಲಿ ಬಳಸ್ಕೊಳ್ಳೋದ್ರಿಂದ ನೋಡಿ ಹೂವು ಆಯಿತು, ಈ ಚಕ್ಕೆ ಹೂವು ಬರುತ್ತೆ ಮೊಗ್ಗು ಅಡುಗೆಗೆ.
ಅದು ಅಡುಗೆ ಅಂದರೆ ಇದು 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 ಪಲಾವ್ ಎಲೆನಾ ನೋಡಿ, ಪಲಾವ್ ಎಲೆದು ನಾವು ಏನು ಪಲಾವ್ ಮಸಾಲೆ ಪ ಎಲೆ ಬಳಸ್ತೀವಿ, ಅದರ ಮರನೇ ಇದು.
ಇನ್ನು ಪಲಾವ್ ಎಲೆ, ಪಲಾವ್ ಎಲೆ. ಇನ್ನು ಅದು ಏಕನಾಯಕ ಅಂತ ಶುಗರ್ ಬಳಸೋಂಥದ್ದು.
ಯಾವ್ದು ಸರ್ ಇದಾ?
ಅದೇ ಅದೇ ಅದು ಏಕನಾಯಕ ಇದು. ಹಾಂ, ಎಲ್ಲ ಇದಕ್ಕೇನೋ ಊರಿಗೂ ಇದೆ ನಾಗರಬ್ಬ
ಇದು ಏಕನಾಯಕ
ತೋಟದಲ್ಲಿ ಇದೆ.
ಬಳ್ಳಿ.
ಬರಲಿಲ್ಲ.
ಆ ಮಲ್ಲಿಗೆ ಹೂ ಘಮ್ಮನಲ್ಲೇ.
ನೋಡಿ ಇವತ್ತು ಚಿಟ್ಟೆಗಳೇನ ಹೋಗ್ತಾ ಇದೆ, ಚಿಟ್ಟೆಗಳೇ ಸಿಗ್ತಾ ಇಲ್ಲ.
ಹಾಂ,
ಚಿಟ್ಟೆಗಳಾದ್ರೂ ನೋಡ್ಬೋದು ನಾವು. ನೋಡಿ ಚಿಟ್ಟೆ.
ಏನ್ ಘಮ್ ಅಂತ ಇದೆ.
ಹ್ಞೂ ಚಕ್ಕೆ ಇದು, ಚಕ್ಕೆ ಗಿಡ ನೋಡಿ, ಅದಕ್ಕೆಲ್ಲ ಚಿಟ್ಟೆ ಅಟ್ರಾಕ್ಟ್ ಆಗುತ್ತೆ.
ಓ ಈ ಚಕ್ಕೆ,
ನೋಡಿ ಇಲ್ಲಿ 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 ಚಿಟ್ಟೆ.
ಏ
ಹಾಂ, ಇದಕ್ಕೆ ಮಗ್ಗಿಗೆ ಚಿಟ್ಟೆ ಅಟ್ರಾಕ್ಟ್ ಆಗುತ್ತೆ.
थांबा थांबा, बसते इथे, बसले ते छान इथे. हे ಬೇಡ, ಸುಮ್ಮನಿರು.
ಇದು ಲವಾಂಚ ಅಂತ, ಇದ್ರ ಬೇರನ್ನು ನೀರು ಶುದ್ಧಿ ಮಾಡುತ್ತಿದ್ದು.
ಓ ಇದು ಲಾವಂಚ, ಇದು
ಲವಾಂಚ ನೀರನ್ನ, ಇದ್ರ ಬೇರನ್ನ ನಾವು ನೀರು ಶುದ್ಧಿ ಮಾಡ್ಕೋಬಹುದು.
ಲಾವಂಚ ಹುಲ್ಲು.
ಲವಾಂಚ.